ಮಾದರಿಯ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ನಿರ್ಮಾಣಕ್ಕೆ ವಿಶೇಷ ಒತ್ತನ್ನು ನೀಡಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಶಂಕುಸ್ಥಾಪನೆಗೆ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ್ ರಾಯರೆಡ್ಡಿ ಹೇಳಿಕೆಯನ್ನು ನೀಡಿದ್ದಾರೆ. ರಾಜ್ಯದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಇರುವಷ್ಟು ಶಾಲೆ ಕಾಲೇಜುಗಳು ಯಾವ ಕ್ಷೇತ್ರದಲ್ಲಿಯೂ ಕೂಡ ಇಲ್ಲ. ಮಕ್ಕಳು ವಿದ್ಯಾವಂತರಾಗಬೇಕೆಂಬ ಉದ್ದೇಶದಿಂದ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಿದ್ದೇನೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ್ ರಾಯರೆಡ್ಡಿ ಹೇಳಿದ್ದಾರೆ. ಇನ್ನು ಯಲಬುರ್ಗಾ ತಾಲೂಕಿನ ಚಿಕ್ಕೊಪ್ಪ ತಾಲೂಕಿನ ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿ ಮಾತನಾಡಿದ್ದಾರೆ. ಎರಡು ವರ್ಷದ ಅವಧಿಯಲ್ಲಿ ಹದಿನೆಂಟು ಪ್ರೌಢಶಾಲೆಗಳು, ಏಳು ಪಿಯುಸಿ ಕಾಲೇಜ್ ಹಾಗೂ ಕೊಠಡಿಗಳು ನಿರ್ಮಿಸಿದ್ದು ಕ್ಷೇತ್ರಗಳಲ್ಲಿ ಮತ್ತೆ ಹತ್ತು ಕೆಪಿಎಸ್ ಶಾಲೆಗಳು ಪ್ರಾರಂಭಗೊಳ್ಳಲಿವೆ ಎಂದು ತಿಳಿಸಿದ್ದಾರೆ. ಇನ್ನು ನಮ್ಮ ಸರ್ಕಾರ ಪ್ರತಿ ವರ್ಷಕ್ಕೆ ನಲವತ್ತೆರಡು ಸಾವಿರ ಕೋಟಿ ಖರ್ಚು ಮಾಡ್ತಿದೆ. ಮೂವತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾಲೆಗಳಿಗೆ ಪೀಠೋಪಕರಣಗಳನ್ನು ಕೂಡ ನೀಡಲಾಗ್ತಿದೆ ಎಂದು ಅವರು ತಿಳಿಸಿದ್ದಾರೆ. ಅಷ್ಟೆಲ್ಲ ಚಿಕ್ಕೊಪ್ಪ ತಾಣದಲ್ಲಿ ಒಂದು ಎಪಿಎಂಸಿ ಕೇಂದ್ರ ಹಾಗೂ ಶೀತಲಿ ಘಟಕ ಮತ್ತು ಚಿಕ್ಕೊಪ್ಪ ಹೊಸಳ್ಳಿ ತಾಣದ ನಡುವೆ ಪ್ರೌಢಶಾಲೆ ಕಟ್ಟಡ ಕಾಮಗಾರಿಯ ಸಮಾರಂಭವನ್ನು ಕೂಡ ಅವರು ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಬ್ಲಾಕ್ Congress ಅಧ್ಯಕ್ಷ ಕರೆಬಸಪ್ಪ ನಿಡಗುಂದಿ, ವೀರನಗೌಡ ಬಳಟಗಿ, ಅಡವಪ್ಪ ಭಾವಿಮನಿ, ಪ್ರೇಮ್ ಪಾಟೀಲ್, ಶೇಖರ್ ಗೌಡ, ಪೊಲೀಸ್ ಪಾಟೀಲ್, ನಾಗಪ್ಪ ವಡ್ಡರ್, ಮಾಂತೇಶ್ ರಾಠೋಡ್, ನಿಂಗಪ್ಪ ಕಮ್ತರ್, ಈರಪ್ಪ ರಾಠೋಡ್, ಶಾಲಾ ಶಿಕ್ಷಕರು ಹಾಗೂ ಮುದ್ದು ಮಕ್ಕಳು, ಗ್ರಾಮದ ಹಿರಿಯರು ಕೂಡ ಭಾಗವಹಿಸಿದ್ರು.
ಈಗ ಎರಡಾಯ್ತು, ಬಂಡಿ ಮಂಗಳೂರು, ಇದು ಹಳೆ ಹೋಗು. ಈಗ ಹೊಸ ಸಿಸ್ಟಮ್ ಮತ್ತೆ ಚೇಂಜ್ ಆಯ್ತು. ಈಗ ಈಗ ನಾಲ್ಕು ನಾಲ್ಕು ಕೋಟಿ ಕೊಡ್ತೇವೆ, ಟೀಚರ್ಸು ಎಲ್ಲ ಸಿಸ್ಟಮ್ ಭಾಳ ಚಂದ ಮಾಡ್ಯಾರ. ಎ ಡಿ ಬಿಯಲ್ಲಿ ನಮಗೆ ಐದು ಬರ್ತಾ ಇದೆ, ಎ ಡಿ ಬಿ ಸಾರಿ ನಾಲ್ಕು ಬರ್ತಾ ಇದೆ, ಆರು K K R D ಬಿಯಲ್ಲಿ ಬರ್ತದೆ. ಕೆ ಪಿ ಎಸ್ ಎರಡು ನೂರು ಅಪ್ರೂವ್ ಆಯ್ತು. ನಾಲ್ಕನೇ ತಾರೀಕು ನಾಳೆ ನಾಳ್ದ ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗ್ತದೆ. ಅದ್ರಾಗ ಆರು ನಾನು ಕೊಡ್ಬೇಕಂತ ಹೇಳ್ಬಿಟ್ಟಿದ್ದೆ. ಸೊ ಇಲ್ಲದ್ರೆ ನಾ ಅಪ್ರೂವ್ ಮಾಡಿಸ್ತಿದ್ದಿಲ್ಲ ಅದನ್ನ ಅಪ್ರೂವ್ ನಾನೇ ಮಾಡಿಸ್ಬೇಕಾದ್ರಿಂದ ಅದನ್ನ ಮಾಡಿಸಿದ್ದೇನೆ. ಅದಕ್ಕೆ ನನ್ನ ಸಲುವಾಗಿ ಒಂದು ಹೆಚ್ಚಿಗೆ ಕೊಡ್ತಾ ಇದ್ದಾರೆ. ಹತ್ತು ಕೆ ಪಿ ಎಸ್ ಸ್ಕೂಲು ಈ ತಿಂಗಳು ಸ್ಯಾಂಕ್ಷನ್ ಆಗಿದೆ. ಹತ್ತರಲ್ಲಿ ಬಳ್ಳುಟ್ಗಿ, ಈ ಪಂಚಾಯತಿಯಲ್ಲಿ ಬಳ್ಳುಟ್ಗಿ ಕೆ ಪಿ ಎಸ್ ಸ್ಕೂಲ್ ಕೊಡ್ತಾ ಇದ್ದೀವಿ ವೀರನಗೌಡ್ರೆ, ನಿಮ್ಮೂರಿಗೆ. ಹಿರೇಮ್ಯಾಗೇರಿ ಕೊಡ್ತಾ ಇದ್ದೀನಿ, ಹೌದಲ್ಲ? ಹಿರೇಮ್ಯಾಗೇರಿ, ಬಳ್ಳುಟ್ಗಿ, ಸಂಗನಾಳ್, ಹಂಗೆ ನಾನು ಸೀರೀಸ್ ಹೇಳ್ತೀನಿ. ಸಂಗನಾಳ್, ರಾಜು ರಾಡೂರ್, ಹೌದಾ? ನಿನ್ನೆ ಫೈನಲ್ ಮಾಡಿದ್ವಿ. ಬನ್ನಿಕೊಪ್ಪ, ತಳಕಲ್, ಹೌದಾ? ಆಮೇಲೆ ಗಾಣದಾಳ್, then ಇನ್ನೊಂದು ಎರಡು ಮಾಡಿದ್ನಲ್ಲ ಆ ಕಡೆ, ಹಾಂ ಅಲ್ಲಿ ಯಾವ್ದು ಮಾಡಿದ್ದೀನಿ ನೋಡಿ, ಹಿರೇಹಳ್ಳಿ. ಏ ಸುಮ್ಮನೆ ಅದೆಲ್ಲ ಗೊತ್ತಿರ್ತಾವ ನಮಗೆ. ಹಿರೇಹಳ್ಳಿ ಇರಲಿ, ಅವು ಏನೇ ಇರಲಿ. ಸುಮಾರು ಒಂದು ಹತ್ತು ಕಡೆ ಪಾಯಿಂಟ್ ಮಾಡಿದ್ದೀನಿ. ಇನ್ನೂ ಅದು ಫೈನಲ್ ಅಲ್ಲ, ಸೆಮಿ ಫೈನಲ್ಲು. ರಿಕ್ವೆಸ್ಟ್ ಮಾಡಿ ಸಿದ್ದರಾಮಯ್ಯನವ್ರಿಗೆ, ನಮ್ಮ ಭಾಗದಲ್ಲಿ ಯಾರೂ ಕೊಡೋದಿಲ್ರಿ, ಹಳೆ ಕಾಲ ಹೋಗ್ಬಿಟ್ಟವ, ನಾವು ಸರ್ಕಾರಿ ರೇಟ್ನಾಗ ಖರೀದಿ ಮಾಡ್ತೀವಿ ಅಂತ ಹೇಳಿ ಇವತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಮ್ಗೆ ಅನುದಾನವನ್ನು ಕೊಟ್ಟಿದ್ರಿಂದ ಜಮೀನು ಫಸ್ಟ್ ಟೈಮ್ ಖರೀದಿ ಮಾಡ್ತಾ ಇದೀವಿ ಹೈಸ್ಕೂಲಿಂದ. ಇಡೀ ರಾಜ್ಯದಾಗ ಎಲ್ಲೂ ಖರೀದಿ ಮಾಡ್ತಾ ಇಲ್ಲ. ಏನಪ್ಪಾ ಸೋಮಶೇಖರ್ ಅವ್ರು, ನಮ್ಮ ಡಿ ಡಿ ಪಾಯಿಂಟ್ ಬಂದಿದೆ, ಹುಡುಗರ ಮ್ಯಾಲೆ ಕುಂದ್ರಿಸಿ ಅಂದ್ರೆ ಮುರಿಬಾರ್ದವು ಅವೆಲ್ಲ ನೋಡ್ತೀನಿ ನಾನು. ಯಾಕಂದ್ರೆ ಇವೆಲ್ಲ ಚಿಲ್ಲರೆ ಕೆಲಸ ಮಾಡ್ಕೊಂಡು ತಿನ್ನಲ್ಲಿ ತಿನ್ರಿ, ಏನವೆಲ್ಲ ಥರ್ಡ್ ಕ್ಲಾಸ್ ಇವ್ನು ತಿನ್ನೋದು, ಅಲ್ಲಿ ತಿನ್ನೋದು, ಇಲ್ಲಿ ತಿನ್ನೋದು, ಸಂಡಾಸ್ನಾಗ ತಿನ್ನೋದು, ಎಲ್ಲ ಕಡೆ ಹೋಗಿ ತಿಂತಾರೆ. ಉತ್ತಮವಾಗಿ ಪೀಠೋಪಕರಣ ನಮ್ಮ ತಾಲೂಕಿನಾಗ ಎಲ್ಲಾ ಸಾಲಿಗೆ ಪೀಠೋಪಕರಣ ಹಂಡ್ರೆಡ್ ಪರ್ಸೆಂಟ್, ಹೌದಲ್ಲ? ಹಂಡ್ರೆಡ್ ಪರ್ಸೆಂಟ್ ಯಾರಿಗೆ ಈ ವರ್ಷ ಕಂಪ್ಲೀಟ್ ಕೊಡ್ತಿದ್ರೆ ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಇವರೆಲ್ಲ ಇವರು ದುಡ್ಡಿಲ್ಲ ಅಂತಾರಲ್ಲಪ್ಪ, ಮತ್ತೆ ಹೆಂಗೈತೆ ನಮ್ಮಲ್ಲಿ ತಾಲೂಕಿನ ದುಡ್ಡು? ಹಂಡ್ರೆಡ್ ಪರ್ಸೆಂಟ್ ನಡೀರಲ್ಲ, ಎಲ್ಲ ಕೊಟ್ಬಿಡ್ತೀವಿ. ನಾಳೆ ಈ ವಾರ ಟೆಂಡರ್ ಆಗತ್ತೆ, ಮತ್ತೆ ಭಾಳ ದಿವಸನೂ ಅಲ್ಲ. ಇಡೀ ಸಾಲಿ ಕರ್ನಾ ನಮ್ಮ ಇದ್ರಾಗ ಯಲಬುರ್ಗಿಗೆ ಎಷ್ಟದು ಯಾವ ಮಕ್ಕಳು ಸಹ ಇದ್ರಾಗ ಕುಂದ್ರಂಗಿಲ್ಲ ಮಾಡಿದ್ದಾರೆ. ಆಮೇಲೆ ಈಗ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದರು, ಈ ವರ್ಷ ಹದಿನೆಂಟು ಹೈಸ್ಕೂಲ್ ಆಗ್ಯಾವ ನಮ್ಮಲ್ಲಿ. ಇಡೀ ಕರ್ನಾಟಕದಾಗ ಹದಿನೆಂಟು ಆಗಿಲ್ಲ, ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದ್ದೇವೆ. ಎರಡು ಬೂತ್ ಇರೋವೆಲ್ಲವೂ ಅದು ನಮ್ಮ ಈಗ ಹೇಳ್ತಾ ಇದ್ರು ಅರವತ್ತ್ ಮೂರು ಹಿರಿಯ ಪ್ರಾಥಮಿಕ ಶಾಲೆ ಎಲ್ಲ ಆಗ್ಬಿಟ್ಟು ಅಂತ ಹೇಳ್ಬಿಟ್ಟಲ್ಲಪ್ಪ, ಎಲ್ಲ ಆದ್ವಿಲ್ಲ, ಟೋಟಲ್ ಟೋಟಲ್ ಕ್ಲೋಸ್. ನೆಲ್ಜೇರಿ ಒಂದು ಆಗ್ತಾ ಇದೆ, ಮೋಸ್ಟ್ಲಿ ಸಾಯಂಕಾಲ ನಾಳೆ ಬೆಳಿಗ್ಗೆ ಆರ್ಡರ್ ಬರ್ತದೆ. ಆಯ್ತು ನಡಿ, ಮುಗಿಸಿದ. ಆ ಕಟ್ಟಡದ ಕಟ್ಟಡಕ್ಕೆ ರಾಜ್ಯ ಸರ್ಕಾರದ ವತಿಯಿಂದ ಎಷ್ಟು ಮಲ್ಲಿಕಾರ್ಜುನ್ ವೆಚ್ಚದಲ್ಲಿ ಕಟ್ಟಡ ಮತ್ತು ಪೀಠೋಪಕರಣ ಎರಡೂ ಮಂಜೂರು ಮಾಡಿಸಿಕೊಟ್ಟಿದ್ದೇನೆ. ಇನ್ನು ಒಂದು ಒಂದೂವರೆ ವರ್ಷದಲ್ಲಿ ಅವರು ಟೆಂಡರ್ ತೆಗೆದುಕೊಂಡಂಥವ್ರು ಒಳ್ಳೆ ಕಟ್ಟಡವನ್ನು ಕಟ್ಟಿ ಪೀಠೋಪಕರಣಗಳನ್ನು ಕೊಡಿಸಿ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಅನುಕೂಲತೆಯನ್ನು ಮಾಡಿಕೊಡಬೇಕು. ಈಗ ಪ್ರಾಸ್ತಾವಿಕವಾಗಿ ಮಾತನಾಡಿದಂಥ ಅಶೋಕ್ ಅವರು ಈ ಶಾಲಾ ಕೊಠಡಿಗಳು ಸೋರ್ತಾ ಇರೋದ್ರ ಬಗ್ಗೆ ಹೇಳಿದ್ದಾರೆ. ಅದು ನಿನ್ನೆ ನಾನು ಮೀಟಿಂಗ್ನಲ್ಲೂ ವಾರ್ನಿಂಗ್ ಮಾಡಿದ್ದೆ, ನೀವು ಶಾಲಾ ಕೊಠಡಿ ಯಾಕಪ್ಪ ಹಂಗೆ ಮಾಡ್ತೀರಿ? ಹಿಂದೆ ನಾವು ಓದುವಾಗ ಏನು ಶಾಲೆ ಕಟ್ಟಾರ, ಇವತ್ತು ಅವು ಸೋರ್ತಾ ಇಲ್ಲ, ಈಗ ನಾವು ಕಟ್ಸಿದ್ದು ಐದು ವರ್ಷದಾಗ ಸೋರ್ತಾವು, ಆರನೇ ವರ್ಷದಾಗ ಬೀಳ್ತಾವ, ಮತ್ತೆ ನಿಮ್ಮ ಎಸ್ ಡಿ ಎಂ ಸೆಟ್ ಬಂದ್ಬಿಟ್ಟು ನಮಗೊಂದು ಶಾಲೆ ಕೊಡ್ರಿ ಅಂತ ಬರ್ತಾರೆ. ಇದಾಗಬಾರ್ದು. ಇದಕ್ಕೆ ಕಾರಣ ಗುಣಮಟ್ಟದಕ್ಕಿಂತ ನಿರ್ಲಕ್ಷ್ಯನ ಭಾಳ. ತೊಂಬತ್ತು ಪರ್ಸೆಂಟ್ ನಿರ್ಲಕ್ಷ್ಯ, ಹತ್ತು ಪರ್ಸೆಂಟ್ ಕ್ವಾಲಿಟಿ ಕೆಡ್ತದೆ. ನಿರ್ಲಕ್ಷ್ಯ ಅಂದ್ರೆ ಏನು? ಇದಕ್ಕೆ ಉಸುಗು ಹಾಕ್ಬೇಕು. ಅವ ಉಸುಗು ಏನು ಮಾಡ್ತಾನೆ, ಸೀದಾ ಹಳದಂತ ನಾನು ಅದರ ಮಣ್ಣು ಐತೋ ಕಸ ಐತೋ ನೋಡಂಗಿಲ್ಲ. ಮೊದಲ ಮನೆ ಕಟ್ಟೋರು ಏನು ಮಾಡ್ತೀರಿ ನೀವು? ನೀರಾಗ ಹಾಕ್ತೀರ ಉಸುಗು, ಆ ಮಣ್ಣು ತೆಗಿತೀರಿ. ಇವ ಹಂಗಲ್ಲ, ತಂದಾರ ಹಾಕಿಬಿಟ್ಟಾನ. ಅದು ನೀರಾಗ ಹಾಕಕ್ಕೆ ಒಂದು ಇನ್ನೂರು ರೂಪಾಯಿ ಖರ್ಚಾಕೈತಿ, ಮುನ್ನೂರು ರೂಪಾಯಿ, ಇನ್ನೂರು ಐದುನೂರು. ಆಮೇಲೆ ಆ ಸಿಮೆಂಟ್ ಏನು ಭಾಳ ಉಳ್ಸ್ಕೊಳ್ಳೋದಿಲ್ಲ ಇವ.
ಒಂದು ಎರಡು ಚೀಲ ಮೂರು ಚೀಲ ಸಿಮೆಂಟು ಉಳಿಸ್ಕೊಳಕ್ ಹೋಗಿ ಇಡೀ ಕಟ್ಟಡ ಕೆಡವ್ತಾರೆ. ಚಲೋ ಕ್ವಾಲಿಟಿ ಇಟ್ಟಂಗಿ ತರಂಗಿಲ್ಲ. ಚಿಲ್ಲರೆ ಇವೆಲ್ಲ ಸೇರಿದ್ರೆ ಒಂದು ಲಕ್ಷ ರೂಪಾಯಿ ದೀಡ್ ಲಕ್ಷ ರೂಪಾಯಿ ಉಳಿಸ್ಕೊಳಕ ಇಡೀ ಹದಿನೆಂಟು ಹದಿನೆಂಟು ಆಯ್ತು ಇದಕ್ಕೆ ಬಿಲ್ಡಿಂಗ್ ಹದಿನೈದು ಹದಿನೈದುವರೆಗೆ ಕೆಡಿಸ್ಬಿಡ್ತಾರೆ. ನಮ್ಮ ಸರ್ಕಾರ ಈ ಕೆ ಪಿ ಎಸ್ ಸ್ಕೂಲ್ ಅಂತಂದಾರ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂದ್ರೆ ಅದು ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೆ ಎರಡು ಮಾಧ್ಯಮಗಳಲ್ಲಿ ವಿದ್ಯಾರ್ಥಿಗಳು ಓದ್ಬೋದು. ಇಲ್ಲ ಇಂಗ್ಲೀಷ್ ಮೀಡಿಯಮು ಇಲ್ಲ ಕನ್ನಡ ಮೀಡಿಯಂನಲ್ಲಿ ಓದಬಹುದು. ಅದಕ್ಕೆ ಸ್ಪೆಷಲ್ ಟೀಚರ್ಸ್ ಕೊಡ್ತಾರೆ. ನಾಲ್ಕು ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ ಇನ್ಮೇಲೆ ಅದಕ್ಕೆ ಕಟ್ಟಡಕ್ಕೆ. ಎಷ್ಟು? ನಾಲ್ಕು ಕೋಟಿ ರೂಪಾಯಿ K P S school, L K G to P U C English medium ಅಥವಾ ಕನ್ನಡ ಮೀಡಿಯಂ. ನಾನು ಕನ್ನಡ ಮೀಡಿಯಂಗೆ ಪ್ರೋತ್ಸಾಹ ಕೊಡೋನು. ಆದರೆ ಕೆಲವು ಜನ ಏನಾಗ್ಬಿಟ್ಟತಿ ಈಗ, ಏ ಇಂಗ್ಲೀಷ್ ಮೀಡಿಯಂ ಓದ್ಬೇಕ್ರಿ ನಮ್ಮ ಮಕ್ಕಳು, ಅದೊಂದು ಮಾನಸಿಕವಾದಂಥ ರೋಗ. ಇಂಗ್ಲೀಷ್ ಓದಿದ್ರೆ ಭಾಳ ಶಾಣ್ಯರಂತ ಯಾರು ತಿಳ್ಕೊಂಡಿದ್ರು ತಪ್ಪು. ಅದು ಒಂದು ಭಾಷೆ, ಭಾಷೆ ಕಲಿಯಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಅದು ಏನಾಗ್ಬಿಟ್ಟತೆ, ಕೆಲವು ಮಂದಿಗೆ ಏನೋ ಇಂಗ್ಲೀಷ್ನಾಗ ಅಡ್ಡಾಡ್ಬಿಟ್ರೆ ಭಾಳ ಚಲೋ ಅಂತ ತಿಳ್ಕೊಂಡಾರ. ನೋ.